ತಿನ್ಸಿ ಈಗ ಬೇಡ, ನೀವು ಏನು ತಿನ್ಸಿ. ಫೋಟೋ ಒಂಚೂರು ಕೆಳಗಡೆ ಮಾಡೋಣ, ಫೋಟೋ ಕೆಳಗಡೆ ಮಾಡೋಣ.
ಶ್ರೀ ಮಹಾಲಕ್ಷ್ಮಿ ಕೊಲ್ಲಾಪುರಮ್ಮ ಅಭಿವೃದ್ಧಿ ಸಮಿತಿಯಿಂದ ಇಂದು ಸನ್ಮಾನ್ಯ ಸಿದ್ದರಾಮಯ್ಯನವರ ಧೀಮಂತ ನಾಯಕರು, ಹಿಂದುಳಿದ ವರ್ಗದ ನಾಯಕರು ಹಾಗೂ ಯಶಸ್ವಿ ಭಾಗ್ಯಗಳ ಸರ್ದಾರ, ಮುಂದೆ ನುಗ್ಗುತ್ತಿರುವ ದಾಖಲೆಗಳ ಸರ್ದಾರ, ದಾಖಲೆಗಳ ಮೇಲೆ ದಾಖಲೆ ಮಾಡ್ತಾನೆ ಇದೆ ನಮ್ಮ ಸಾಹೇಬರು, ಸಿ ಎಂ ಸಾಹೇಬರು ಬಡವರ ಬಂಧು. ಇಂಥ ಹೆಸರುಗಳಿದ್ದಾವೆ, ಅನ್ನರಾಮಯ್ಯ, ಸಿದ್ದರಾಮಯ್ಯ ಅನ್ನೋದು ತುಂಬ ಹೆಸರುಗಳಿದ್ದಾವೆ ಇವತ್ತಿನ. ಇವತ್ತು ಮಹಾಲಕ್ಷ್ಮಿ ಕೊಲ್ಲಾಪುರಮ್ಮ ದೇವಸ್ಥಾನದಲ್ಲಿ ತಾಯಿಗೆ ವಿಶೇಷ ಪೂಜೆ ಮಾಡಿ ಅಭಿಷೇಕ ಮಾಡಿಸಿ ಸಾಹೇಬ್ರ ಹೆಸರಲ್ಲಿ ಎಲ್ಲ ವರ್ಷ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷನೂ ನಮ್ಮ ನಾರಾಯಣ ಶಾಸ್ತ್ರಿ ರಸ್ತೆಯಲ್ಲಿರುವ ಮಹಾಲಕ್ಷ್ಮಿ ಕೊಲ್ಲಾಪುರಮ್ಮ ಅಭಿವೃದ್ಧಿ ಸಮಿತಿಯಿಂದ ವಿಶೇಷ ಪೂಜೆ ಮಾಡಿ ಸಿಹಿ ವಿತರಣೆ ಮಾಡಿದ್ದೀವಿ. ತಾಯಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಇವತ್ತು ಅವರು ಇಲ್ಲಿ ಇದ್ದು ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಇವತ್ತಿನ ರಾಜ್ಯದಲ್ಲಿ ಎರಡನೇ ಬಾರಿ ಸಿ ಎಂ ಆಗಿದ್ದಾರೆ. ತಾಯಿ ಆಯುಷ್ ಆರೋಗ್ಯ ಕೊಟ್ಟು ಇನ್ನು ಮುಂದೆ ಯಶಸ್ಸು ಇದ್ದು ಇನ್ನೂ ಐದು ವರ್ಷ ಸಿ ಎಂ ಆಗಲಿ ಅಂತ ನಮ್ಮ ಎಲ್ಲರ ಅಭಿವೃದ್ಧಿ ಸಮಿತಿಯಿಂದ ಇವತ್ತು ಅವ್ರಿಗೆ ವಿಶೇಷ ಪೂಜೆ ಮಾಡಿ ಸಿಹಿ ವಿತರಣೆ ಮಾಡಿದ್ವಿ. ತಾಯಿ ಆಯುಷ್ ಆರೋಗ್ಯ ಕೊಟ್ಟು ಎಪ್ಪತ್ತೆಂಟನೇ ಹೆಚ್ಚು ಹುಟ್ಟುಹಬ್ಬ ವಿಶೇಷವಾಗಿ ಮತ್ತೆ ನೂರು ವರ್ಷ ಇದೇ ರೀತಿ ರಾಜ್ಯದ ಜನರಿಗೆ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡ್ಕೊಂಡು ಬರಲಿ ಅಂತ ತಾಯಿಯಲ್ಲಿ ಬೇಡ್ಕೊಂಡು. ನಾನು ರಾಮ ಪರಮೇಶ್, ವಾರ್ಡ್ ನಂಬರ್ ನಲವತ್ತೇಳು, ಮೈಸೂರು ಮಹಾನಗರ ಪಾಲಿಕೆ ಉಪಾಧ್ಯಕ್ಷರು, ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಒ ಬಿ ಸಿ.